ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ 9ನೇ ತರಗತಿಯ 6ನೆಯ ಪದ್ಯಪಾಠ ತತ್ವಪದಗಳು ರಚನೆ ಮಾಡಿರುವಂತಹವರು ಕಡಕೋಳ ಮಡಿವಾಳಪ್ಪ, ಮೂಲ ಶಿಶುನಾಳ ಶರೀಫರದು. ಇನ್ನು ಪದ್ಯಕ್ಕೆ ಬೇಕಾದಂತಹ ಪೂರ್ವ ತಯಾರಿಯನ್ನು ಅಂದರೆ ಪ್ರವೇಶವನ್ನು ನೋಡೋಣ. ಸಾಗರ ಸದೃಶ ತತ್ವಜ್ಞಾನವನ್ನು ಸಾಮಾನ್ಯರಿಗೂ ಅರ್ಥವಾಗುವಂತೆ ಆಡು ಭಾಷೆಯಲ್ಲಿ ಆಡಿರುವುದು ತತ್ವ ಪದಕಾರರ ವೈಶಿಷ್ಟ್ಯ. ಅಂದರೆ ಸಾಗರ ಅಂದರೆ ಸಮುದ್ರ, ಸದೃಶ ಅಂದರೆ ಕಾಣದೇ ಇರುವಂತಹ ತತ್ವಜ್ಞಾನವನ್ನು, ಸಾಗರದಂತೆ ಅಸದೃಶವಾದಂತಹ ಜ್ಞಾನವನ್ನು ಸಾಮಾನ್ಯರಿಗೆ ಅರ್ಥವಾಗುವ ಹಾಗೆ ಆಡು ಭಾಷೆಯಲ್ಲಿ ಅಂದರೆ ಜನಸಾಮಾನ್ಯರು ಆಡುವ ಭಾಷೆಯಲ್ಲಿ ಆಡಿರುವುದು ತತ್ವಪದಕಾರರ ವೈಶಿಷ್ಟ್ಯ. ವೈಶಿಷ್ಟ್ಯ ಎಂದರೆ ವಿಶೇಷ. ಕಡಕೋಳ ಮಡಿವಾಳಪ್ಪ ಮತ್ತು ಶಿಶುನಾಳ ಶರೀಫ ಅವರು ಪ್ರಖ್ಯಾತ ತತ್ವಪದಕಾರರಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಸಿದ್ಧರಾಗಿದ್ದಾರೆ. ಹಿಂದಿ ಭಾಷೆಯಲ್ಲಿ ಕಬೀರರು ತತ್ವಜ್ಞಾನವನ್ನು ಸರಳ ಪದ ಬಳಕೆಯ ಮೂಲಕ ಉಣಬಡಿಸಿದರೆ, ಶಿಶುನಾಳ ಶರೀಫರು ಕನ್ನಡದಲ್ಲಿ ಇಂತಹ ಮಹತ್ ಕಾರ್ಯವನ್ನು ಸಾಧಿಸಿ ಕನ್ನಡದ ಕಬೀರರು ಎನಿಸಿಕೊಂಡಿದ್ದಾರೆ. ಗುರುವಿನ ಕರುಣೆ, ಸಾಧು ಸದ್ಪುರುಷರ ಸ್ನೇಹದ ಮಹತ್ವವನ್ನು ಕುರಿತು ಗುರು ಕರುಣೆ ತತ್ವಪದ ವರ್ಣಿಸಿದೆ. ಬಿದಿರು ಮಾನವನ ಜೀವನದಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ಬಹು ಉಪಯೋಗಿ ಸಸ್ಯ. ಜೀವನದ ವಿವಿಧ ಮಜಲುಗಳಲ್ಲಿ ಬಿದಿರಿನ ಉಪಯುಕ್ತತೆ ಕುರಿತು ಬಿದಿರು ತತ್ವಪದ ವರ್ಣಿಸುತ್ತದೆ. ನಾವಿಲ್ಲಿ ಎರಡು ರೀತಿಯ ತತ್ವಪದಗಳನ್ನು ಅಂದರೆ ಶಿಶುನಾಳ ಶರೀಫರು ರಚನೆ ಮಾಡಿರುವಂತಹ ಎರಡು ರೀತಿಯ ತತ್ವಪದಗಳನ್ನು ನಾವು ಈ ಪದ್ಯಭಾಗದ ಮೂಲಕ ತಿಳಿದುಕೊಳ್ಳಲಿದ್ದೇವೆ. ಅವುಗಳೆಂದರೆ ಗುರುಕರುಣೆ ಮತ್ತೊಂದು ಬಿದಿರು. ಇವುಗಳು ಯಾವ ರೀತಿ ಒಬ್ಬ ಮನುಷ್ಯನ ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ ಎಂಬುದನ್ನು ನಮಗೆ ತಿಳಿಸಿಕೊಡುತ್ತದೆ. ಇನ್ನು ಕನ್ನಡದ ಕಬೀರರು ಎನಿಸಿಕೊಂಡಿರುವಂತಹ ಶಿಶುನಾಳ ಶರೀಫರು ರಚನೆ ಮಾಡಿರುವಂತಹ ಈ ತತ್ವಪದಗಳು ನಮಗೆ ಅಸಾಮಾನ್ಯ ಜ್ಞಾನವನ್ನು ಕೂಡ ನೀಡುತ್ತದೆ. ಮೊದಲಿಗೆ ಬನ್ನಿ ತತ್ವಪದಗಳನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಕಡಕೋಳ ಮಡಿವಾಳಪ್ಪ ಅವರು ಕ್ರಿಸ್ತಶಕ 1765-65ರಲ್ಲಿ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಿದನೂರ ಗ್ರಾಮದಲ್ಲಿ ಜನನ ಆಗ್ತಾರೆ. ಇವರ ತಾಯಿ ಗಂಗಮ್ಮ, ತಂದೆ ವಿರೂಪಾಕ್ಷಯ್ಯ. ಇವರು ಕಲಬುರಗಿಯ ಶ್ರೀ ಚರಣ ಬಸವೇಶ್ವರ ನಿರ್ದೇಶನದಂತೆ ಕಲಕೇರಿ ಮರುಳಾರಾಧ್ಯರಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾರೆ. ಆಧ್ಯಾತ್ಮ ಕ್ಷೇತ್ರದಲ್ಲಿ ತನ್ನದೇ ಆಗಿರುವಂತಹ ಪ್ರತಿಭೆಯನ್ನು ಮೆರೆದ ವಿಶಿಷ್ಟ ಕವಿ ಎನಿಸಿಕೊಂಡಿದ್ದಾರೆ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು ಯಡ್ರಾಮಿ ಬಳಿಯ ಕಡಕೋಳ ಗ್ರಾಮವು ಇವರ ಕಾರ್ಯಕ್ಷೇತ್ರ. ಇಲ್ಲಿ ಕಡಕೋಳ ಮಡಿವಾಳಪ್ಪ ಅವರ ಮಠ ಇದೆ. ಮಹಾಂತೇಶ ಎಂಬ ಅಂಕಿತವನ್ನು ಇಟ್ಟುಕೊಂಡು ನೂರಾರು ತತ್ವಪದಗಳನ್ನು ರಚಿಸಿದ ಕೀರ್ತಿ ಕಡಕೋಳ ಮಡಿವಾಳಪ್ಪ ಅವರಿಗೆ ಸಲ್ಲುತ್ತದೆ. ನಂತರ ಈ ಒಂದು ತತ್ವಪದಗಳ ಆಶಯ ಎಂದರೆ, ಕಡಕೋಳ ಮಡಿವಾಳಪ್ಪ ಅವರ ತತ್ವಪದವು ಮಾನವನು ತನ್ನ ಜೀವನದಲ್ಲಿ ಅನುಸರಿಸಬೇಕಾದಂತಹ ನಡೆನುಡಿಗಳನ್ನು ಬಹುಸುಂದರವಾಗಿ ಚಿತ್ರಿಸುತ್ತದೆ. ನಮ್ಮ ಎಲ್ಲ ಕಾರ್ಯಗಳಿಗೂ ಕೂಡ ಗುರು ಕರುಣೆ ಅಗತ್ಯ. ಅವರು ಸಾಧು ಸತ್ಪುರುಷರ ಸೇವೆಯನ್ನು ಮಾಡುವುದು, ಅಂದರೆ ಸಾಧು ಸತ್ಪುರುಷರ ಒಳ್ಳೆಯ ವ್ಯಕ್ತಿಗಳ ಸೇವೆಯನ್ನು ಮಾಡುವುದು, ಹಾಗೆಯೇ ಹೀನ ಮನುಷ್ಯರ ಸ್ನೇಹವನ್ನು ಮಾಡದಿರುವುದು, ಸಮಯವನ್ನು ವ್ಯರ್ಥ ಮಾಡದಿರುವುದು, ಇಂತಹ ಉತ್ತಮ ಗುಣಗಳು ನಾವು ಕಲಿಯಬೇಕಾಗಿದೆ ಎಂದು ಅಭಿಪ್ರಾಯ ಪಡುತ್ತಾರೆ. ಇನ್ನು ಗುರು ಕರುಣೆ ತತ್ವಪದವನ್ನು ಆಯ್ದ ತತ್ವಪದಗಳು ಸಂಕಲನದಿಂದ ಆಯ್ದು ನಿಗದಿಪಡಿಸಲಾಗಿದೆ. ಸಂತ ಶಿಶುನಾಳ ಶರೀಫ ತತ್ವಪದ ರಚನಾಕಾರರಾದ ಇವರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳದವರು. ಬಾಲ್ಯದ ಹೆಸರು ಮಹಮ್ಮದ್ ಶರೀಫ. ಗುರು ಕಲಶದ ಗೋವಿಂದ ಭಟ್ಟರು. ಇವರ ಗುರು ಕಲಶದ ಗೋವಿಂದ ಭಟ್ಟರು. ಕರ್ನಾಟಕದ ಕಬೀರರು ಎಂದು ಪ್ರಸಿದ್ಧರಾದಂತಹ ಶರೀಫರು ಶಿಶುನಾಳಾಧೀಶ, ಶಿಶುನಾಳೇಶ ಅಂಕಿತ ಇವರು ನೂರಾರು ತತ್ವಪದಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ಪದ್ಯದ ಪ್ರಮುಖ ಆಶಯ ಏನು ಎಂದು ತಿಳಿಯೋಣ. ಪ್ರಕೃತಿಯಲ್ಲಿ ಬೇಡವಾದ ವಸ್ತು ಯಾವುದೂ ಕೂಡ ಇಲ್ಲ. ಪ್ರಕೃತಿಯಲ್ಲಿ ಪ್ರತಿಯೊಂದು ವಸ್ತುವು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತದೆ. ಕೆಲವು ಹೆಚ್ಚು ಮತ್ತು ಕೆಲವು ಕಡಿಮೆ ಉಪಯೋಗಿ ವಸ್ತುಗಳು ಆಗಿರುತ್ತವೆ. ಹುಟ್ಟಿನಿಂದ ಸಾವಿನ ತನಕ ನಾವು ದಿನನಿತ್ಯ ಬಳಸುವಂತಹ ಅತ್ಯಮೂಲ್ಯ ವಸ್ತು ಎಂದರೆ ನೀರು. ಅದರಂತೆ ಬಿದಿರು ಕೂಡ ಬಹು ಉಪಯೋಗಿಯಾದದ್ದು. ಸಮಾಜದಲ್ಲಿ ಎಲ್ಲರಿಗೂ ಎಲ್ಲ ಸಂದರ್ಭಗಳಲ್ಲೂ ಬೇಕಾದ ಈ ಅಮೂಲ್ಯ ಅತ್ಯಗತ್ಯವಾದಂತಹ ಬಿದಿರನ್ನು ಸಂತ ತನ್ನ ದೃಷ್ಟಿಯಲ್ಲಿ ನೋಡಿದ ಪರಿ ಈ ತತ್ವಪದದಲ್ಲಿ ಸರಳವಾಗಿ ಸುಂದರವಾಗಿ ಚಿತ್ರಣಗೊಂಡಿದೆ.
ಬಿದಿರು ತತ್ವಪದವನ್ನು ವಿದ್ವಾನ್ ಸದ್ಯೋಜಾತಮೂರ್ತಿ ಸಂಪಾದಿಸಿದಂತಹ ಶಿಶುನಾಳರ ಗೀತೆಗಳ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ಗಮನಿಸಿ, ಹೊಸ ಪದಗಳು ಅಥವಾ ಕಠಿಣ ಪದಗಳನ್ನು ಗಮನಿಸಿ. ಆಸನ ಎಂದರೆ ಅನ್ನ ಆಹಾರ, ಏಕದಂಡಿ ಎಂದರೆ ತಂತಿ ವಾದ್ಯ, ಚಕ್ಕಡಿ ಎಂದರೆ ಎತ್ತಿನ ಗಾಡಿ, ದಿವಿನಾಗು ಎಂದರೆ ಮೈ ತುಂಬಿಕೊಳ್ಳು, ಪತ್ರೆ ಎಂದರೆ ಎಲೆ ಅಥವಾ ಬಿಲ್ವ ಪತ್ರೆ. ಪೂಜೆಗೆ ಉಪಯೋಗಿಸುವಂತಹ ಪತ್ರ ಪುಷ್ಪಗಳಲ್ಲಿ ಬಿಲ್ವ ಪತ್ರೆ ಕೂಡ ಒಂದು. ಇನ್ನು ಕೂರಿಗೆ ಅಂದರೆ ಬೀಜ ಬಿತ್ತುವಂತಹ ಒಂದು ಸಾಧನ, ದಂಡಿಗೆ ಅಂದರೆ ಪಲ್ಲಕ್ಕಿ ಹೊರುವ ಕೋಲು, ಬಹುಪಾಡ ಅಂದರೆ ಬಹಳ ಕಷ್ಟ, ಮರ ಅಂದರೆ ಕೇರುವ ಒಂದು ಸಾಧನ, ನಾವು ಅಕ್ಕಿ ಭತ್ತವನ್ನು ಕ್ಲೀನ್ ಮಾಡುವಂತಹ ಒಂದು ಸಾಧನವನ್ನು ಮರ ಅಂತಾರೆ. ಇನ್ನು ಇದನ್ನೇ ಗೆರಸ ಅಂತ ಕೂಡ, ಗೆರಸೆ ಅಂತಲೂ ಕೂಡ ಕರೀತಾರೆ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಟಿಪ್ಪಣಿ ಪದವನ್ನು ಗಮನಿಸಿ. ತತ್ವಪದ ಎಂದರೆ ಪರಮಾತ್ಮನ ಸ್ವರೂಪವೇ ಆಗಿರುವಂತಹ ಆತ್ಮವನ್ನು ಕುರಿತು ತಾತ್ವಿಕ ಪದ್ಯವನ್ನು ರಚನೆ ಮಾಡುವಂತಹದ್ದು, ಅದನ್ನೇ ತತ್ವಪದ ಎಂದು ಕರೆಯುತ್ತಾರೆ. ತಾತ್ವಿಕತೆಯನ್ನು ಸಹಜ ನೆಲೆಯಲ್ಲಿ ಭಾವ ಸಂಬಂಧಿ ರೀತಿ ಅಲಂಕಾರ ರೂಪದಿಂದ ಕಟ್ಟಿಕೊಡುವಂತಹ ಸಾಹಿತ್ಯ ಪ್ರಕಾರ. ಭಕ್ತಿಯ ನೆಲೆಯಲ್ಲಿ ಸತ್ಯ ಸಾಕ್ಷಾತ್ಕಾರವನ್ನು ಸಮನ್ವಯಿಸುವುದೇ ಇದರ ಒಂದು ಉದ್ದೇಶ. ಅಂದರೆ ಪರಮಾತ್ಮನ ಸ್ವರೂಪವಾಗಿರುವಂತಹ ಆತ್ಮವನ್ನು ಕುರಿತು ತಾತ್ವಿಕ ಪದ್ಯವನ್ನು ರಚನೆ ಮಾಡುವಂತಹದ್ದು. ಹಾಗೆಯೇ ತಾತ್ವಿಕತೆಯನ್ನು ಸಹಜ ನೆಲೆಯಲ್ಲಿ ಭಾವ ಸಂಬಂಧಿ ರೀತಿಯಾಗಿ ಅಲಂಕಾರ ರೂಪದಿಂದ, ಅಲಂಕಾರ ಅಂದರೆ ಹೋಲಿಕೆ ಮಾಡುವುದರ ಮೂಲಕ, ಹೊಗಳುವ ಮೂಲಕ ಪದ್ಯವನ್ನು ಕಟ್ಟುವಂತಹದ್ದು. ಅಂತಹ ಒಂದು ಸಾಹಿತ್ಯ ಪ್ರಕಾರವನ್ನು ತತ್ವಪದ ಎಂದು ಕರೆಯುತ್ತಾರೆ. ಈ ಭಕ್ತಿಯ ನೆಲೆಯಲ್ಲಿ ಸತ್ಯ ಸಾಕ್ಷಾತ್ಕಾರವನ್ನು ಸಮನ್ವಯಿಸುವುದೇ ಈ ತತ್ವಪದಗಳ ಪ್ರಮುಖ ಉದ್ದೇಶವಾಗಿರುತ್ತದೆ. ಇನ್ನು ಬನ್ನಿ ಪದ್ಯವನ್ನು ಓದುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಶಿಶುನಾಳ ಶರೀಫರು ರಚನೆ ಮಾಡಿರುವಂತಹ ಒಂದನೆಯ ಪದ್ಯ ಗುರು ಕರುಣೆ. ಗಮನಿಸಿ. ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ, ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಇಲ್ಲಿ ಗುರುವಿನ ಕರುಣೆ ಇಲ್ಲದಂತಹ ಸ್ನೇಹ ಸಾವಿನ ತನಕ ಬೇಡ ಎಂದರೆ ಇಲ್ಲಿ ಗುರುವಿನ ಮಹತ್ವವನ್ನು ಸಾರಿ ಹೇಳುತ್ತಿದ್ದಾರೆ. ಒಬ್ಬ ಗುರು ಎಂದರೆ ಒಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ, ಗುರುವನ್ನು ಅರಸಿ ಬರುವಂತಹ ವ್ಯಕ್ತಿಯ ಜೀವನದಲ್ಲಿ ಆ ಗುರು ಮಹತ್ವದ ಪಾತ್ರವನ್ನು ವಹಿಸುತ್ತಾನೆ.
ಯಾವ ರೀತಿ ಒಂದು ಕಲ್ಲನ್ನು ಶಿಲ್ಪಿ ಸುಂದರವಾಗಿ ಕೆತ್ತಿ ಮೂರ್ತಿಯನ್ನು ಮಾಡುತ್ತಾನೆಯೋ ಹಾಗೆಯೇ ಒಬ್ಬ ಗುರು ಕೂಡ ಒಬ್ಬ ವಿದ್ಯಾರ್ಥಿಯನ್ನು ಅಥವಾ ಒಬ್ಬ ವ್ಯಕ್ತಿಯನ್ನು ಸುಂದರವಾದಂತಹ ವ್ಯಕ್ತಿಯನ್ನಾಗಿ ನಿರ್ಮಾಣ ಮಾಡುತ್ತಾನೆ. ಆದ್ದರಿಂದ ಗುರು ಕರುಣೆ ಇಲ್ಲದವನ ಸ್ನೇಹ, ಗುರುವಿನ ಬಗ್ಗೆ ಗೌರವ ಅಭಿಮಾನ ಇಲ್ಲದೆ ಇರುವಂತಹವನ ಸ್ನೇಹ ನಾನು ಬದುಕಿರುವವರೆಗೂ ಬೇಡ, ನನ್ನ ಸಾವಿನ ತನಕ ಕೂಡ ಬೇಡ. ಗುರುವಿನ ಕರುಣೆ ಇರುವಂತಹವನ ಸ್ನೇಹ ಮಾತ್ರ ನನಗೆ ಬೇಕು. ಗುರುವಿನ ಬಗ್ಗೆ ಗೌರವ ಅಭಿಮಾನ ಇರುವಂತಹವನ ಸ್ನೇಹ ಮಾತ್ರ ಬೇಕು ಎನ್ನುತ್ತಾರೆ ಇಲ್ಲಿ. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಸಾಧು ಮತ್ತು ಒಳ್ಳೆಯ ಪುರುಷರ, ಸಾಧು ಎಂದರೆ ಸಂಸಾರವನ್ನು ತ್ಯಜಿಸಿರುವಂತಹ ವ್ಯಕ್ತಿ, ಸತ್ಪುರುಷ ಅಂದರೆ ಒಳ್ಳೆಯ ಗುಣ ನಡವಳಿಕೆಗಳಿಂದ ಕೂಡಿರುವಂತಹ ವ್ಯಕ್ತಿ. ಈ ಸಾಧುಗಳು ಮತ್ತು ಸತ್ಪುರುಷರ ಒಂದು ಸೇವೆಯನ್ನು ಮಾಡಿರುವುದು ಬಹುಪಾಡ, ಮಾಡಿರುವುದು ಒಂದು ಅದೃಷ್ಟ. ಸಾಧು ಸತ್ಪುರುಷರ ಸೇವೆಯನ್ನು ಮಾಡಿರುವುದು ಒಂದು ಅದೃಷ್ಟ ಎನ್ನುತ್ತಾರೆ ಇಲ್ಲಿ ಲೇಖಕರಾದಂತಹ ಕಡುಕೋಳ ಮಡಿವಾಳಪ್ಪ. ಶಿಶುನಾಳ ಶರೀಫರ ತತ್ವಪದವನ್ನು ಸಂಗ್ರಹಣೆ ಮಾಡಿರುವಂತಹ ವ್ಯಕ್ತಿ ಇವರು. ಇನ್ನು ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ, ಗಮನಿಸಿ ಎರಡನೆಯ ಪದ್ಯದ ಸಾಲುಗಳು. ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ, ಕೊಟ್ಟ ಮಾತಿಗೆ ತಪ್ಪಂತಹ ವ್ಯಕ್ತಿಯ ಸ್ನೇಹ. ಜಾತಿ ಜನ್ಮಕ್ಕೆ ಬೇಡ ಅಂದರೆ ನಾನು ಬದುಕಿರುವವರೆಗೂ, ನನ್ನ ಜನ್ಮ ಇರುವವರೆಗೂ ಕೂಡ, ನನ್ನ ಜಾತಕ ಜನ್ಮದವರೆಗೂ ಕೂಡ ನಾನು ಬೇಡ. ಹಾಗೆಯೇ ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಹೀನ ಅಂದರೆ ಕೆಟ್ಟ ಮನುಷ್ಯನ ಸ್ನೇಹವನ್ನು ಮಾಡಿ ನೀನು ಕೆಡಲು ಬೇಡ. ಅಂದರೆ ಕೆಟ್ಟವರ ಸಹವಾಸವನ್ನು ಮಾಡುವುದರಿಂದ ನಾವು ಕೂಡ ಕೆಟ್ಟ ಗುಣಗಳನ್ನು, ಕೆಟ್ಟ ಬುದ್ಧಿಯನ್ನು ಕಲಿಯುತ್ತೇವೆ. ಅಂತಹ ಹೀನ ಕೆಟ್ಟ ವ್ಯಕ್ತಿಯ ಸ್ನೇಹವನ್ನು ಮಾಡಿ ನೀನು ಕೂಡ ಕೆಟ್ಟ ವ್ಯಕ್ತಿಯಾಗಬೇಡ, ಕೆಟ್ಟ ಗುಣಗಳನ್ನು ಕಲಿಯಬೇಡ. ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೂ ಬೇಡ. ಕೊಟ್ಟ ಮಾತಿನಂತೆ ನಡೆಯದೇ ಇರುವಂತಹ ವ್ಯಕ್ತಿಯ ಜೊತೆ ಸುಳ್ಳನ್ನು ಆಡುವಂತಹ ವ್ಯಕ್ತಿಯ ಸ್ನೇಹವನ್ನು ಜನ್ಮಕ್ಕೂ ಮಾಡಬೇಡ. ಹಾಗೆಯೇ ಹೀನ ಮನುಷ್ಯನ, ಕೆಟ್ಟ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಬೇಡ ಎನ್ನುವುದಾಗಿ ಇಲ್ಲಿ ಸಾಲುಗಳು ನಮಗೆ ತಿಳಿಸಿಕೊಡುತ್ತವೆ. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ಗಮನಿಸಿ. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಹೊಕ್ಕು ಬಲಿಸಲು ಬೇಡ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತು ಗಲಿಯಲು ಬೇಡ. ಪದ್ಯದ ಸಾಲುಗಳನ್ನು ಮತ್ತೊಮ್ಮೆ ಗಮನಿಸಿ.
ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಒಕ್ಕು ಬಳಸಲು ಬೇಡ, ನಿತ್ಯ ಕಾಲದಲ್ಲಿ ಹಸನವ ಉಂಡು ಒತ್ತು ಗಳಿಯಲು ಬೇಡ. ಇಲ್ಲಿ ಹೇಳ್ತಾರೆ, ಅಕ್ಕ ತಂಗಿ ಎಂದು ಬಾಯಲ್ಲಿ ಕರೆದು ಒಕ್ಕು ಬಳಸಲಿ ಬೇಡ, ತಪ್ಪನ್ನು ಬಗೆಯಬೇಡ. ಹಾಗೆಯೇ ನಿತ್ಯ ಕಾಲದಲ್ಲಿ ಹಸನವ ಉಂಡು, ಪ್ರತಿನಿತ್ಯ ಆಹಾರ, ಹಸನವ ಅಂದರೆ ಆಹಾರವನ್ನು ಉಂಡು, ಒತ್ತು ಅಂದರೆ ಸಮಯವನ್ನು ಕಳೆಯಬೇಡ, ಒತ್ತು ಎಂದರೆ ಸಮಯವನ್ನು ಕಳೆಯಲು ಬೇಡ. ಅಕ್ಕ ತಂಗಿಯರೆಂದು ಬಾಯಿಯಲ್ಲಿ ಕರೆದು ಅವರಿಗೆ ಕೆಟ್ಟದ್ದನ್ನು ಬಯಸಬೇಡ. ಹಾಗೆಯೇ ನಿತ್ಯ ಕಾಲದಲ್ಲಿ ಊಟವನ್ನು ಮಾಡಿ, ಪ್ರತಿನಿತ್ಯ ಊಟವನ್ನು ಮಾಡಿ ಸಮಯವನ್ನು ಕಳೆಯಬೇಡ, ಸೋಮಾರಿಯಾಗಬೇಡ. ಇಲ್ಲಿ ನಮಗೆ ಸಂಬಂಧದ ಮಹಿಮೆಯನ್ನು ತಿಳಿಸ್ತಾ ಇದೆ, ಮತ್ತೊಂದು ಕಾಲದ ಅಂದರೆ ಸಮಯದ ಮಹತ್ವವನ್ನು ಕೂಡ ತಿಳಿಸಿಕೊಡ್ತಾ ಇದೆ. ನಂತರದ ಪದ್ಯದ ಸಾಲುಗಳನ್ನು ಗಮನಿಸಿ. ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲಿ ಬೇಡ, ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡ. ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲಿ ಬೇಡ. ದೊಡ್ಡದು ಚಿಕ್ಕದು ಚಿಕ್ಕದು ದೊಡ್ಡದು ಮಾಡಿ ಸರಿಯ ಮಾಡಲಿ ಬೇಡ, ಮತ್ತೆ ಅದನ್ನು ಸರಿ ಮಾಡಲು ಹೋಗಬೇಡ. ಗುರು ಮಹಾಂತೇಶ ಅಂದರೆ ಶಿವನ ಪಾದವನ್ನು ಹಿಡಿದು ಇರುವುದೇ ನಿಜವಾದ ಸಾರ್ಥಕ ಎನ್ನುತ್ತಾರೆ. ಅಂದರೆ ಇಲ್ಲಿ ಕಾಲವನ್ನು ಹಿಂದು ಮುಂದೆ ಮಾಡಿ, ಈ ದೊಡ್ಡದನ್ನು ಚಿಕ್ಕದು ಮಾಡಬೇಡ, ಚಿಕ್ಕದನ್ನು ದೊಡ್ಡದು ಮಾಡಬೇಡ. ಅಂದರೆ ಇಲ್ಲಿ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದದ್ದು ಯಾವುದಕ್ಕೆ ಯಾವ ಮಹತ್ವ ಎಂಬುದಾಗಿ. ಹಾಗೆಯೇ ಗುರು ಮಹಾಂತೇಶನ ಅಂದರೆ ಶಿವನ ಪಾದವನ್ನು ಹಿಡಿದು ಇರುವುದೇ ನಿಜವಾದ ಸಾರ್ಥಕ ಜೀವನ ಎನ್ನುತ್ತಾರೆ ಇಲ್ಲಿ ಕೃತಿಕಾರರು. ಮುಂದುವರಿಯುತ್ತಾ ಇಲ್ಲಿ ಬಿದಿರಿನ ಬಗ್ಗೆ ಒಂದು ತತ್ವಪದವನ್ನು ರಚನೆ ಮಾಡಿದ್ದಾರೆ. ಬಿದಿರು ನಾ ಯಾರಿಗಲ್ಲದವಳು. ಬಿದಿರು ಎಂದರೆ ಗೊತ್ತು, ನಾವು ಆ ಒಂದು ಬಿದಿರಿನ ಹುಲ್ಲನ್ನು ನೋಡ್ತೀವಿ, ಬಿದಿರಿನ ಕಡ್ಡಿಗಳನ್ನು ನೋಡುತ್ತೇವೆ. ಅವುಗಳು ಯಾರಿಗೆ ತಾನೇ ಉಪಯೋಗಕ್ಕೆ ಬರುವುದಿಲ್ಲ, ಯಾರು ಅವುಗಳನ್ನು ಕಡೆಗಣಿಸುವಲು ಆಗುತ್ತದೆ ಎಂಬುದಾಗಿ ಇಲ್ಲಿ ಕೇಳುತ್ತಿದ್ದಾರೆ. ಹುಟ್ಟುತ್ತಾ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತಾ ದಿನ ದಿವಿ ನಾನಾದೆ. ಹುಟ್ಟುತ್ತಾ ಅಂದರೆ ಹುಟ್ಟಿದಾಗ ಸಣ್ಣ ಹುಲ್ಲಿನ ರೀತಿಯಲ್ಲಿ ನಾನು ಬೆಳೆದೆ, ಸಣ್ಣ ಹುಲ್ಲಾಗಿ ನಾನು ಬೆಳೆದೆ. ಬೆಳೆ ಬೆಳೆಯುತ್ತಾ ಅಂದರೆ ದೊಡ್ಡದಾಗುತ್ತಾ ಆಗುತ್ತಾ ದಿವಿ ನಾನಾದೆ, ದೀಪ ನಾನಾದೆ. ಮಕ್ಕಳನ್ನು ತೂಗುವ ತೊಟ್ಟಿಲಾದೆ.
ದೀಪವನ್ನು ಹಚ್ಚುವಂತಹ ದಿವಿ ನಾನಾದೆ. ಮಕ್ಕಳನ್ನು ತೂಗುವಂತಹ ತೊಟ್ಟಿಲನ್ನು ಮಾಡಲು ಕೂಡ ನನ್ನನ್ನು ಬಳಸುತ್ತಾರೆ, ಬಿದಿರು ಕಡ್ಡಿಗಳನ್ನು ನನ್ನನ್ನು ಬಳಸುತ್ತಾರೆ. ಅದಷ್ಟೇ ಅಲ್ಲ, ಪಲ್ಲಕ್ಕಿ ದಡಗಿಯಾದೆ, ಪತ್ರೆಗೆ ಬುಟ್ಟಿ ನಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಇಲ್ಲಿ ಹೇಳ್ತಾರೆ, ಪಲ್ಲಕ್ಕಿಯನ್ನು ಮಾಡಲು, ದೇವರನ್ನು ಹೊರುವಂತಹ ಪಲ್ಲಕ್ಕಿಯನ್ನು ಮಾಡಬೇಕಾದರೆ ಪಲ್ಲಕ್ಕಿಯ ದಂಡಿಗೆ ಬೇಕಾದಂತಹ ಹೂವಿನ ದಂಡಿಗೆಯನ್ನು ಕಟ್ಟಲು ನಾನು ಉಪಯೋಗಕ್ಕೆ ಬರುತ್ತೇನೆ, ಪಲ್ಲಕ್ಕಿ ದಂಡಿಗೆ ನಾನಾದೆ. ಹಾಗೆಯೇ ಪತ್ರೆಗೆ ಅಂದರೆ ಹೂವನ್ನು ತರಲು ಬುಟ್ಟಿಯನ್ನು ತಯಾರಿಸುತ್ತಾರೆ ಬಿದಿರಿನಿಂದ, ಅಂತಹ ಪತ್ರೆಗೆ ಬುಟ್ಟಿ ಕೂಡ ನಾನಾದೆ. ಅದಷ್ಟೇ ಅಲ್ಲ, ಮಹಾತ್ಮರ ಅಂದರೆ ದೊಡ್ಡ ವ್ಯಕ್ತಿಗಳ, ಸತ್ಪುರುಷರ ಕೈಗೆ ಬೆತ್ತ ನಾನಾದೆ. ಬೆತ್ತ ಅಂದರೆ ಆ ಒಂದು ಬೆತ್ತದಿಂದ ಹೊಡೆದು ಬುದ್ಧಿಯನ್ನು ಕಲಿಸುವಂತಹ, ಒಳ್ಳೆಯದನ್ನು ಕಲಿಸುವಂತಹ ಬೆತ್ತ ಕೂಡ ನಾನಾದೆ ಬಿದಿರು ಎನ್ನುತ್ತದೆ. ನಂತರ ಹೇಳುತ್ತಿದ್ದಾರೆ, ಕುಟ್ಟಲು ಒನಕೆಯಾದೆ, ಅಂಬಿಗೆಗೆ ಕೋಲು ತಾನಾದೆ, ರೈತನಿಗೆ ಬಿತ್ತುವ ಕೂರಿಗಾದೆ. ಇಲ್ಲಿ ಹೇಳುತ್ತಾರೆ, ಕುಟ್ಟಲು ಅಂದರೆ ಭತ್ತ ರಾಗಿಯನ್ನು ಕುಟ್ಟಲು ನಾನು ಒನಕೆಯಾದೆ. ದೋಣಿಯನ್ನು ನಡೆಸಲು ಅಂಬಿಗೆಗೆ, ಅಂಬಿಗೆ ಅಂದರೆ ದೋಣಿ, ದೋಣಿಯನ್ನು ನಡೆಸುವಂತಹ ಕೋಲು ಕೂಡ ನಾನಾದೆ. ಹಾಗೆಯೇ ವ್ಯವಸಾಯವನ್ನು ಮಾಡುವಂತಹ ರೈತನ ಕೈಯಲ್ಲಿ ಕೂರಿಗಾದೆ ಅಂದರೆ ಕಾಳುಗಳನ್ನು ಬಿತ್ತಲು ಉಪಯೋಗಿಸುವಂತಹ ಒಂದು ಸಾಧನ. ಅಂತಹ ಸಾಧನ ಕೂರಿಗೆ ಅಂದರೆ ಬೀಜ ಬಿತ್ತುವಂತಹ ಒಂದು ಸಾಧನ. ಅಂತಹ ಸಾಧನಕ್ಕೂ ನಾನು ಉಪಯೋಗಕ್ಕೆ ಬರುತ್ತಿದ್ದೇನೆ. ರೈತನಿಗೆ ಕೂರಿಗೆಯಾದೆ. ಇಲ್ಲಿ ಹೇಳ್ತಾ ಇದ್ದಾರೆ, ಕಟ್ಟಲು ಒನಕೆಯಾದೆ, ಅಂಬಿಗೆಗೆ ಕೋಲು ನಾನಾದೆ, ರೈತನಿಗೆ ಬಿತ್ತುವ ಕೂರಿಗಾದೆ. ಭತ್ತವನ್ನು ಕುಟ್ಟಲು ಒನಕೆ ಆದೆ, ಆ ದೋಣಿಯನ್ನು ನಡೆಸಲು ಕೋಲು ನಾನಾದೆ, ರೈತನಿಗೆ ಬಿತ್ತುವ ಕೂರಿಗೆ ನಾನಾದೆ, ಬಿತ್ತುವ ಸಾಧನ ಕೂಡ ನಾನಾದೆ. ಇನ್ನು ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಬೆತ್ತವಾದೆ. ಅಷ್ಟೇ ಅಲ್ಲ, ನಾನು ಬೀಸುವ ಗೂಟವಾದೆ. ಅದಷ್ಟೇ ಅಲ್ಲ, ಕೇರುವ ಒಂದು ಮರ ಅಂದರೆ ಅಕ್ಕಿ ರಾಗಿಯನ್ನು ಕ್ಲೀನ್ ಮಾಡುವಂತಹ ಒಂದು ಸಾಧನ, ಕೇರುವ ಒಂದು ಸಾಧನ, ಅದನ್ನು ಮರ ಅಂತ ಕೂಡ ಕರೀತಾರೆ, ಮರವಾದೆ. ಇನ್ನು ಮುದುಕರಿಗೆ ಜೀವನದ ಕೊನೆಯ ದಿನಗಳಲ್ಲಿ ಮುದುಕನಿಗೆ ಊರುವ ಊರುಗೋಲಾದಂತಹ ಬೆತ್ತವಾದೆ ನಾನು. ಮುಂದುವರಿಯುತ್ತಾ ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಸಿದ್ದರಾಮೇಶಂಗೆ ನಂದಿ ಕೋಲಾದೆ. ಆಡುವ ಅಂದರೆ ಮಕ್ಕಳು ಆಟ ಆಡಲು ಕೋಲಾದೆ. ಹೂಡಲು ಚಕ್ಕಡಿಯಾದೆ, ಬಂಡಿ, ಚಕ್ಕಡಿ ಎಂದರೆ ಬಂಡಿಯಾದೆ ನಾನು. ಸಿದ್ದರಾಮೇಶನ್ಗೆ ನಂದಿಯ ಕೋಲಾದೆ. ಅದಷ್ಟೇ ಅಲ್ಲ, ನೆರಳಿಗೆ ಚಪ್ಪರವಾದೆ, ಚಪ್ಪರವನ್ನು ಹಾಕಲು ನೆರಳಿಗೆ ಚಪ್ಪರವಾದೆ. ಏಕದಂಡಿಗೆ ಕೊಳವೆಯಾದೆ. ಇಲ್ಲಿ ದಂಡಿಗೆ ಅಂದರೆ ಪಲ್ಲಕ್ಕಿಯನ್ನು ಹೊರುವಂತಹ ಸಾಧನ. ಏಕದಂಡಿಗೆ ಕೊಳವೆಯಾದೆ. ಶಿಶುನಾಳಾಧೀಶಂಗೆ ಓಲಗವಾದೆ. ನಾವು ಓಲಗವನ್ನು ಕೂಡ ಈ ಒಂದು ಬಿದಿರಿನಿಂದ ತಯಾರು ಮಾಡುತ್ತಾರೆ. ಓಲಗ ಅಂದರೆ ಆ ಒಂದು ಸಂಗೀತ ಸಾಧನಗಳಲ್ಲಿ ಅದು ಕೂಡ ಒಂದು ಓಲಗ. ಆ ಓಲಗವಾದೆ ಶಿಶುನಾಳಾಧೀಶನಿಗೆ, ಶಿವನಿಗೆ ಓಲಗ ಕೂಡ ನಾನು ಶಿವನಿಗೆ ಮಂಗಳವಾದ್ಯವನ್ನು ಬಾರಿಸಲು ಕೂಡ ಓಲಗವಾದೆ. ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳಾಧೀಶನಿಗೆ ನಾನು ಓಲಗವಾದೆ. ಹೀಗೆ ನಾನು ಉಪಯೋಗಕ್ಕೆ ಬರುತ್ತಿದ್ದೇನೆ ಎನ್ನುತ್ತದೆ ಇಲ್ಲಿ ಬಿದಿರು. ಗಮನಿಸಿ ವಿದ್ಯಾರ್ಥಿಗಳೇ, ಪದ್ಯದ ಸಾಲುಗಳ ಸಾರಾಂಶವನ್ನು ಮತ್ತೊಮ್ಮೆ ತಿಳಿದುಕೊಳ್ಳೋಣ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವಿನ ತನಕ ಬೇಡ. ಹಾಗೆಯೇ ಸಾಧು ಸತ್ಪುರುಷರ ಸೇವೆ ಮಾಡದೇ ಇರುವುದೇ ಮಾಡುವುದೇ ಒಂದು ಜೀವನದ ಬಹು ಮುಖ್ಯ ಸಾರ್ಥಕ ಜೀವನ. ಇನ್ನು ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ, ಮಾತು ಕೊಟ್ಟು ಮಾತು ತಪ್ಪುವವನ ಸ್ನೇಹ ಜಾತಿ ಜನ್ಮಕ್ಕೂ ಬೇಡ, ಬದುಕಿರುವವರೆಗೂ ಒಂದು ಜನ್ಮಕ್ಕೂ ಯಾವ ಜನ್ಮಕ್ಕೂ ಬೇಡ. ಈನ ಮನುಷ್ಯನ ಸ್ನೇಹ ಮಾಡಬೇಡ, ಕೆಟ್ಟ ಮನುಷ್ಯರ ಸ್ನೇಹವನ್ನು ಮಾಡಿ ನೀನು ಕೆಡಬೇಡ. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರಿಗೆ ಕೆಟ್ಟದ್ದನ್ನು ಬಯಸಬೇಡ. ನಿತ್ಯ ಕಾಲದಲ್ಲಿ ಹಸನವ ಪ್ರತಿನಿತ್ಯ ಆಹಾರವನ್ನು ಸೇವಿಸುತ್ತಾ ಸಮಯವನ್ನು ಕಳೆಯಬೇಡ. ಹಾಗೆಯೇ ಹಿಂದಿಗೆ ಕಿರಿದು ದೊಡ್ಡದು ಚಿಕ್ಕದು ಎಂದು ಎಣಿಸಿ ಸರಿಯ ಮಾಡಲು ಬೇಡ. ಇನ್ನು ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದೇ ಬಹು ಸಾರ್ಥಕವಾದ ಜೀವನ. ಇನ್ನು ಬಿದಿರಿನ ಮಹತ್ವದ ಬಗ್ಗೆ ಇಲ್ಲಿ ಪದ್ಯವನ್ನು ನೋಡೋದಾದರೆ, ಬಿದಿರಿನ ಮಹತ್ವದ ಬಗ್ಗೆ ಹೀಗೆ ಹೇಳುತ್ತಾರೆ. ಬಿದಿರು ಯಾರಿಗೆ ತಾನೇ ಬೇಡ, ಯಾವುದಕ್ಕೆ ತಾನೇ ಉಪಯೋಗಕ್ಕೆ ಬರುವುದಿಲ್ಲ. ಅದು ಹುಟ್ಟುತ್ತಾ ಹುಲ್ಲಾಗಿ ಹುಟ್ಟುತ್ತದೆ, ಬೆಳೆಯುತ್ತಾ ಬೆಳೆಯುತ್ತಾ ಅದು ದೀಪವಾಗಿ ಎಲ್ಲರಿಗೂ ಬೆಳಕನ್ನು ನೀಡುತ್ತದೆ. ಮಕ್ಕಳನ್ನು ತೂಗುವ ತೊಟ್ಟಿಲನ್ನು ಮಾಡಲು ಕೂಡ ಇದು ಬಳಸುತ್ತಾರೆ. ಇನ್ನು ಪಲ್ಲಕ್ಕಿಯ ದಂಡಿಗೆಯಾದೆ, ಹಾಗೆಯೇ ಪತ್ರೆಗೆ ಹೂವನ್ನು ತರಲು ಬುಟ್ಟಿ ನಾನಾದೆ, ಮಹಾತ್ಮರ ಕೈಯಲ್ಲಿ ಬೆತ್ತ ಕೂಡ ನಾನಾದೆ, ಗುರುಗಳ ಕೈಯಲ್ಲಿ ಬೆತ್ತ ಕೂಡ ನಾನಾದೆ, ಕುಟ್ಟಲು ರಾಗಿ ಭತ್ತವನ್ನು ಕುಟ್ಟಲು ಒನಕೆಯಾದೆ, ಅಂಬಿಗೆಗೆ ದೋಣಿಯನ್ನು ನಡೆಸಲು ಕೋಲು ನಾನಾದೆ, ರೈತನಿಗೆ ಬಿತ್ತುವ ಸಾಧನವಾದೆ, ಬೀಸುವ ಗೂಟವಾದೆ, ಕೇರುವ ಮರ ಆದೆ, ಮುದುಕರಿಗೆ ಸಂಜೆಯ ಕಾಲದಲ್ಲಿ ಊರುಗೋಲಾದೆ ಬೆತ್ತವಾದೆ, ಇನ್ನು ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ. ಬಂಡಿಯ ಒಂದು ಚಕ್ರಗಳಿಗೆ ಕೂಡ ಬಂಡಿಗೆ ಬೇಕಾದಂತಹ ಸಲಕರಣೆಗಳನ್ನು ಕೂಡ ಬಿದಿರಿನಿಂದ ತಯಾರಿಸುತ್ತಾರೆ. ಇನ್ನು ಸಿದ್ದರಾಮೇಶಂಗೆ ನಂದಿ ಕೋಲಾದೆ, ನೆರಳಿಗೆ ಚಪ್ಪರ ಆಗುತ್ತೇನೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳಾಧೀಶನಿಗೆ ಓಲಗವಾದೆ ಎಂದು ಬಿದುರಿನ ಮಹತ್ವವನ್ನು ಹಾಗೂ ಗುರುವಿನ ಮಹತ್ವವನ್ನು ಇಲ್ಲಿ ಉದಾಹರಣೆಗಳ ಮೂಲಕ ಶಿಶುನಾಳ ಶರೀಫರು ರಚನೆ ಮಾಡಿದ್ದಾರೆ. ಅದನ್ನು ಸಂಗ್ರಹಿಸಿ ರಚನೆ ಮಾಡಿರುವಂತಹ ಪದ್ಯ ಇದಾಗಿದೆ. ತತ್ವಪದಗಳು ಕಡಕೋಳ ಮಡಿವಾಳಪ್ಪನವರು ಸಂಗ್ರಹಿಸಿರುವಂತಹ ಪದ್ಯ ಇದಾಗಿದೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು.